ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ.ಎ ಇತಿಹಾಸ ಕೋರ್ಸ್ 5ರಲ್ಲಿ ಅಭ್ಯಾಸವನ್ನು ಮುಂದುವರಿಸ್ತಾ ಹೋಗುವ. ಇವಾಗಲೇ ನಾವು ದಂಗೆಯ ಕಾರಣಗಳನ್ನು ತಿಳ್ಕೊಂಡಿದ್ದೇವೆ, ವಿಕ್ಟೋರಿಯಾ ರಾಣಿಯ ಘೋಷಣೆಯ ಬಗ್ಗೆ ತಿಳ್ಕೊಂಡಿದ್ದೇವೆ, ರಾಷ್ಟ್ರೀಯತೆ ಬೆಳೆಯಲು ಕಾರಣವಾದಂಥ ಅಂಶಗಳ ಬಗ್ಗೆ ತಿಳ್ಕೊಂಡಿದ್ದೇವೆ. ಇದೆಲ್ಲ ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಸ್ಕಿಪ್ ಮಾಡದೆ ಅದನ್ನೆಲ್ಲ ಓದ್ಕೊಳ್ಳಿ. ಇವತ್ತು ತೀವ್ರಗಾಮಿಯ ಬೆಳವಣಿಗೆ, ತೀವ್ರಗಾಮಿಯ ಬೆಳವಣಿಗೆ 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇದರಲ್ಲಿ ಮುಖ್ಯವಾಗಿ ನಾವು ನೋಡಿದರೆ ಮಂದಗಾಮಿಗಳ ನೀತಿಗಳು, ಸಮಕಾಲೀನ ಪ್ರಭಾವಗಳು, ಬ್ರಿಟಿಷ್ ಆಡಳಿತ ನೀತಿಗಳು, ಬಂಗಾಳದ ವಿಭಜನೆ, ಈ 4 ಪಾಯಿಂಟ್ಸ್ಗಳು ಬರ್ತದೆ. ಅಂದರೆ ತೀವ್ರಗಾಮಿಗಳ ಬೆಳವಣಿಗೆಯ ಕಾರಣಗಳು ಅಥವಾ ತೀವ್ರಗಾಮಿಯ ಬೆಳವಣಿಗೆಗೆ ಬೇಕಾದಂತಹ ಕಾರಣಗಳು ಅಂತ ಕೇಳ್ತಾರೆ ಅವರು, ಕೊಡಬಹುದಾದಂತಹ ಕಾರಣಗಳು. ಅವುಗಳಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ನ ಚಳುವಳಿಯಲ್ಲಿ ತೀವ್ರಗಾಮಿಗಳ ಬೆಳವಣಿಗೆ ಒಂದು ಪ್ರಮುಖವಾದ ಘಟ್ಟ. ಈ ಕಾಲಘಟ್ಟದಲ್ಲಿ ಹೋರಾಟ ಸ್ವರೂಪದ ಚಳುವಳಿ ಅಂದರೆ ತಪ್ಪಾಗಲಾರದು. ಅದರಲ್ಲಿ ಮಂದಗಾಮಿಗಳ ನೀತಿ, ಸಮಕಾಲೀನ ಪ್ರಭಾವಗಳು, ಬ್ರಿಟಿಷ್ ಆಡಳಿತ ನೀತಿ, ಬಂಗಾಳದ ವಿಭಜನೆ, ಇವಿಷ್ಟು ಕಾರಣಗಳು ಅವರ ಬೆಳವಣಿಗೆಗೆ ಕಾರಣವಾಯಿತು. ಮಂದಗಾಮಿಗಳ ನೀತಿ ಎನ್ನುವಂಥದ್ದು ಪ್ರಾರಂಭದ ಕಾಂಗ್ರೆಸ್ಸಿನ ನಾಯಕರುಗಳಾದ ಮಂದಗಾಮಿಗಳು ಬ್ರಿಟಿಷ್ ಆಡಳಿತದಲ್ಲಿ ನಂಬಿಕೆ ಉಳ್ಳವರಾಗಿದ್ದರು. ಆರಂಭದಲ್ಲಿ ಅಹಿಂಸಾತ್ಮಕ ಚಳುವಳಿಯಲ್ಲಿ ಮತ್ತು ಮನವಿ ಪತ್ರಗಳನ್ನು ಬ್ರಿಟಿಷ್ ಅಧಿಕಾರಿಗಳಿಗೆ ಸಲ್ಲಿಸುವ ಮೂಲಕ ಸುಧಾರಣೆಯನ್ನು ಬಯಸುತ್ತಿದ್ದರು. ಆದರೆ ಬ್ರಿಟಿಷರ ಧೋರಣೆಯಲ್ಲಿ ಯಾವುದೇ ಬದಲಾವಣೆ ಕಾಣಲಿಲ್ಲ ಮತ್ತು ಮಂದಗಾಮಿಗಳನ್ನು ಬ್ರಿಟಿಷರು ಸಂಶಯಾಸ್ಪದ ರೀತಿಯಲ್ಲಿ ನೋಡತೊಡಗಿದರು. ಈ ಒಂದು ಕಾರಣದಿಂದಾಗಿ ಕಾಂಗ್ರೆಸ್ನಲ್ಲಿ ವಿದ್ಯಾವಂತ ಯುವಕ ಸಮುದಾಯದವರು ಅದನ್ನು ಗಮನಿಸುತ್ತಿದ್ದರು. ಮುಖ್ಯವಾಗಿ ಬಾಲಗಂಗಾಧರ ತಿಲಕರು ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾರೆ. ಇದಾದ ನಂತರ ಏನಾಯಿತು? ಮಂದಗಾಮಿಗಳ ನೀತಿಗಳನ್ನು ವಿರೋಧಿಸುವ ದೊಡ್ಡ ಗುಂಪೊಂದು ಹುಟ್ಟಿಕೊಂಡಿತ್ತು. ಅಂತಿಮವಾಗಿ ಕಾಂಗ್ರೆಸ್ಸಿನಲ್ಲಿ ತೀವ್ರಗಾಮಿಗಳು ಪ್ರತ್ಯೇಕವಾಗಿ ಬ್ರಿಟಿಷರ ವಿರುದ್ಧ ಹೋರಾಟಕ್ಕೆ ಇಳಿದರು. ಸಮಕಾಲೀನ ಪ್ರಭಾವ. ಕಾಂಗ್ರೆಸ್ಸಿನ ವಿದ್ಯಾವಂತ ಯುವಕರು ಸಮಕಾಲೀನ ವಿದ್ಯಮಾನಗಳನ್ನು ಗಮನಿಸುತ್ತಿದ್ದರು. ನಂತರ ಸಮಕಾಲೀನ ವಿಶ್ವದ ಕೆಲವು ಚಿಂತಕರುಗಳು, ಲೇಖಕರುಗಳ ಪ್ರಭಾವ ಕಾಂಗ್ರೆಸ್ಸಿನ ವಿದ್ಯಾವಂತ ಯುವಕರ ಮೇಲೆ ಪ್ರಭಾವ ಕೂಡ ಬೀರ್ತದೆ. ಈ ಅಂಶಗಳು ಕೂಡ ತೀವ್ರಗಾಮಿಗಳ ಬೆಳವಣಿಗೆಗೆ ಕಾರಣ ಆಯಿತು. ಇನ್ನು ಬಂದಿರುವಂಥ ವಿಚಾರ ಬ್ರಿಟಿಷ್ ಆಡಳಿತ ನೀತಿಗಳು. ಭಾರತೀಯರ ಪ್ರಗತಿಗೆ ಬ್ರಿಟಿಷರು ಯಾವುದೇ ಕ್ರಮವನ್ನು ಕೈಗೊಳ್ಳಿಲ್ಲ. ಅವರೇನು ಮಾಡಿದರು? ಅವರ ಲಾಭಕ್ಕೋಸ್ಕರ ಎಲ್ಲವನ್ನು ಕೂಡ ಮಾಡಿರುವಂಥದ್ದು. ಬ್ರಿಟಿಷರ ಆಡಳಿತದ ಅವಧಿಯಲ್ಲಿ ಭಾರತದ ಫುಲ್ ಏನಾಯಿತು? ಕ್ಷಾಮ, ಸಾಂಕ್ರಾಮಿಕ ರೋಗ, ಬಡತನ, ಹಸಿವು, ನಿರುದ್ಯೋಗ ಇದೆಲ್ಲ ಕೂಡ ತಾಂಡವಾಡ್ತಾ ಇತ್ತು. ಇಂತಹ ಸಮಸ್ಯೆಗಳ ನಡುವೆ ಬ್ರಿಟಿಷರು ಕೋಮು ಭಾವನೆಯನ್ನು ಕೆರಳಿಸುವ, ಜಾತಿಯ ವಿಷಬೀಜವನ್ನು ಬಿತ್ತುವ ಕೆಲಸದಲ್ಲಿ ಮಗ್ನರಾದರೇ ವಿನಃ ಈ ಸಮಸ್ಯೆಗಳಿಗೆ ಪರಿಹಾರ ಏನು ಹುಡುಕಬೇಕು ಎನ್ನುವ ಪ್ರಯತ್ನಕ್ಕೆ ಅವರು ಕೈ ಹಾಕಲೇ ಇಲ್ಲ. ಬದಲಾಗಿ ಭಾರತದ ಸಂಪತ್ತನ್ನು ದೋಚುವ ಕೆಲಸದಲ್ಲಿ ಯಶಸ್ವಿಯಾದರು. ಬಂಗಾಳದ ವಿಭಜನೆ. ರಾಷ್ಟ್ರೀಯತೆಯ ಬೆಳವಣಿಗೆ ಭಾರತದ ಇತರ ಪ್ರದೇಶಗಳಿಗೆ ಹೋಲಿಸಿದರೆ ಬಂಗಾಳದಲ್ಲಿ ತೀವ್ರವಾಗಿತ್ತು. ಬಂಗಾಳದ ಜನ ಬ್ರಿಟಿಷರ ನೀತಿಗಳ ವಿರುದ್ಧ ಹೋರಾಟದ ಹೆಜ್ಜೆಯನ್ನು ಕೂಡ ಇಟ್ಟರು. ಬ್ರಿಟಿಷ್ ಆಡಳಿತದ ಮೇಲಿನ ಅಂಶಗಳಿಂದ ಆತಂಕಕ್ಕೆ ಒಳಗಾಯಿತು. ಕೂಡಲೇ ಏನು ಮಾಡಿದರು? ಬಂಗಾಳಿಗಳ ಒಗ್ಗಟ್ಟನ್ನು ಮುರಿಯುವ ಯತ್ನವನ್ನು ಕೂಡ ಮುಂದುವರಿಯಿತು. 1905 ಅಕ್ಟೋಬರ್ನಲ್ಲಿ ಲಾರ್ಡ್ ಕರ್ಜನ್ ಅನೇಕ ಅಂಶಗಳನ್ನು ಮುಂದಿಟ್ಟುಕೊಂಡು ಬಂಗಾಳವನ್ನು ವಿಭಜಿಸಿದರು. ನಂತರ ವಿಭಜನೆಯನ್ನು ಸಮರ್ಥಿಸಿಕೊಂಡರು ಮತ್ತು ಇದಕ್ಕೆಲ್ಲ ಅನೇಕ ಕಾರಣಗಳನ್ನು ನೀಡಿದರು. ಅವುಗಳಲ್ಲಿ ಪ್ರಮುಖವಾಗಿ ಈತ ಆಡಳಿತಾತ್ಮಕ ಕಾರಣವನ್ನು ಜನತೆಯ ಮುಂದಿಡ್ತಾರೆ. ಇದು ತೀವ್ರಗಾಮಿಯ ಬೆಳವಣಿಗೆ ಕಾರಣವಾಗಿರುವಂಥ ಅಂಶಗಳು. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು, 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇನ್ನು ಇದರಲ್ಲಿ ಮತ್ತೊಂದು ಮುಖ್ಯವಾದ ಪ್ರಶ್ನೆ, ಹೋಮ್ ರೂಲ್ ಚಳುವಳಿಯ ಬಗ್ಗೆ ತಿಳಿಸಿ ಅಂತ. ಹೋಮ್ ರೂಲ್ ಚಳುವಳಿಯ ಕಾರಣಗಳೇನು? ತೀವ್ರಗಾಮಿ ನಾಯಕರಾದಂತಹ ಬಾಲಗಂಗಾಧರ ತಿಲಕರು ಹೋಮ್ ರೂಲ್ ಚಳುವಳಿಯನ್ನು ಆರಂಭ ಮಾಡಿದರು. ನಂತರ ಅದಕ್ಕೆ ಕೈಜೋಡಿಸಿಕೊಂಡವರು ಶ್ರೀಮತಿ ಅನಿ ಬೆಸೆಂಟರವರು ಕೂಡ ಈ ಒಂದು ಚಳುವಳಿಯಲ್ಲಿ ಸೇರಿಕೊಳ್ತಾರೆ. ಹೋಮ್ ರೂಲ್ ಚಳುವಳಿ ಯಾವಾಗಾಯಿತು? 1916 ಏಪ್ರಿಲ್ 28ರಂದು ಆಯಿತು ಚಳುವಳಿ ಆರಂಭವಾದದ್ದು. ಮೊದಲನೆಯ ಮಹಾಯುದ್ಧದ ಕಾರಣದಿಂದಾಗಿ ಭಾರತದಲ್ಲಿ ದಿನಬಳಕೆಯಲ್ಲಿ ಬಳಸುವಂತಹ ವಸ್ತುಗಳ ಬೆಲೆ ಏನಾಯಿತು? ಗಣನೀಯವಾಗಿ ಏರಿತು. ಬ್ರಿಟಿಷರು ಭಾರತೀಯರ ಮೇಲೆ ಹೆಚ್ಚಿನ ತೆರಿಗೆಯನ್ನು ಕೂಡ ಹಾಕಿದರು. ಇದರಿಂದ ಜನಸಾಮಾನ್ಯರಿಗೆ ಜೀವನ ಮಾಡಲಿಕ್ಕೆ ತುಂಬಾ ಕಷ್ಟ ಆಯಿತು. ಅದ ನಂತರದಲ್ಲಿ ಈ ಸಮಸ್ಯೆಗಳ ವಿರುದ್ಧ ಹೋರಾಟವನ್ನು ನಡೆಸಿ ವಸಾಹತುಶಾಹಿ ವ್ಯವಸ್ಥೆಯ ವಿರುದ್ಧ ಸಿಡಿದೇಳುವ ಸಮರ್ಪಕ ನಾಯಕರುಗಳು ಮಂದಗಾಮಿಗಳಲ್ಲಿ ಇರಲಿಲ್ಲ. ಆದ್ದರಿಂದ ಈ ವಸಾಹತುಶಾಹಿ ವ್ಯವಸ್ಥೆಯ ವಿರುದ್ಧ ವಿನೂತನ ರಾಜಕೀಯ ಚಳುವಳಿಯನ್ನು ಸಂಘಟಿಸುವ ಜವಾಬ್ದಾರಿಯನ್ನು ಬಾಲಗಂಗಾಧರ ತಿಲಕ ಮತ್ತು ಶ್ರೀಮತಿ ಅನಿ ಬೆಸೆಂಟ್ ಅವರು ಹೊರಬೇಕಾಯಿತು. ನಂತರ ಹೋಮ್ ರೂಲ್ ಚಳುವಳಿಯ ಸ್ವರೂಪ ಏನಾಯಿತು ಅಂದರೆ, 1916 ಏಪ್ರಿಲ್ 28ರಂದು ಬಾಲಗಂಗಾಧರ ತಿಲಕರವರು ಪುಣೆಯಲ್ಲಿ ಹೋಮ್ ರೂಲ್ ಲೀಗನ್ನು ಸ್ಥಾಪಿಸುವ ಮೂಲಕ ಹೋರಾಟಕ್ಕೆ ಇಳ್ತಾರೆ. ಅಲ್ಲಿ ಸ್ವಯಂ ಆಡಳಿತ ನನ್ನ ಜನ್ಮಸಿದ್ಧ ಹಕ್ಕು ಎಂದು ಘೋಷಣೆಯನ್ನು ಮಾಡ್ತಾರೆ. ಯಾರು? ಬಾಲಗಂಗಾಧರ ತಿಲಕರವರ ಘೋಷಣೆ ಏನು? ಸ್ವಯಂ ಆಡಳಿತ ನನ್ನ ಜನ್ಮಸಿದ್ಧ ಹಕ್ಕು. ಇದು ಎಲ್ಲೆಡೆ ಕೂಡ ಜನಪ್ರಿಯ ಆಗ್ತದೆ. ಅದಾದ ನಂತರದಲ್ಲಿ ಹೋಮ್ ರೂಲ್ ಲೀಗನ್ನು ಪ್ರಾರಂಭಿಸುವ ಮೂಲಕ ತಿಲಕರು ಅನೇಕ ಕಾರ್ಯಕ್ರಮಗಳನ್ನು ಕೂಡ ಸಿದ್ಧಪಡಿಸ್ತಾರೆ. ಅವುಗಳಲ್ಲಿ ಮುಖ್ಯವಾಗಿ ಜನತೆಯಲ್ಲಿ ಸ್ವದೇಶಿ ಚಳವಳಿಯ ಮಹತ್ವವನ್ನು, ಸ್ವರಾಜ್ಯದ ಬಗ್ಗೆ ಜನತೆಯ ಹೋರಾಟದಲ್ಲಿ ಪಾಲ್ಗೊಳ್ಳಬೇಕೆಂದು ಪ್ರತಿಪಾದನೆ ಕೂಡ ಮಾಡ್ತಾರೆ. ಅದೇ ರೀತಿ ವಿದೇಶಿ ವಸ್ತುಗಳನ್ನು ಬಹಿಷ್ಕರಿಸಬೇಕು, ವಿದೇಶಿ ವಸ್ತುಗಳನ್ನು ತೆಗೆದುಕೊಳ್ಳದೆ ಕೇವಲ ನಮ್ಮ ಭಾರತದ ವಸ್ತುಗಳನ್ನು, ಸ್ವದೇಶಿ ವಸ್ತುಗಳನ್ನು ಬಳಸುವಂತೆ ಸೂಚನೆಯನ್ನು ಕೂಡ ಕೊಡ್ತಾರೆ. ಇದು ಬ್ರಿಟಿಷರ ವಿರುದ್ಧ ಭಾರತೀಯರನ್ನು ತ್ವರಿತವಾಗಿ ಸಂಘಟಿಸುವ ನಿಟ್ಟಿನಲ್ಲಿ ಗಣೇಶ ಉತ್ಸವವನ್ನು ಮಾಡಿದರು, ಶಿವಾಜಿ ಜಯಂತಿಗಳನ್ನು ಪ್ರಾರಂಭಿಸಿದರು. ನಂತರ ತಿಲಕರಂತೆ ಶ್ರೀಮತಿ ಅನಿಬೆಸೆಂಟರವರು ಕೂಡ ಮದ್ರಾಸಿನ ಅಡ್ಯಾರಿನಲ್ಲಿ ಹೋಮ್ ರೂಲ್ ಚಳುವಳಿಯನ್ನು ಪ್ರಾರಂಭ ಮಾಡುತ್ತಾರೆ. ಶ್ರೀಮತಿ ಅನಿಬೆಸೆಂಟ್ ಅವರು ತಿಲಕರ ಅಭಿಪ್ರಾಯಗಳಿಗೆ ಮನ್ನಣೆಯನ್ನು ಕೊಟ್ಟರು. ಈ ಇಬ್ಬರೂ ನಾಯಕರುಗಳ ನಾಯಕತ್ವದಲ್ಲಿ ಭಾರತದಲ್ಲಿ ಹೋಮ್ ರೂಲ್ ಚಳುವಳಿಯ ವಿಭಿನ್ನವಾದ ಹೋರಾಟದಲ್ಲಿ ತೊಡಗಿದರು. ಪ್ರಥಮ ಮಹಾಯುದ್ಧದ ಈ ಸಮಯದಲ್ಲಿ ಬ್ರಿಟಿಷರು ತೀವ್ರವಾದ ಆತಂಕಕ್ಕೆ ಒಳಗಾದರು ಮತ್ತು ಹೋಮ್ ರೂಲ್ ಚಳುವಳಿಯನ್ನು ಹತ್ತಿಕ್ಕಲು ಪ್ರಯತ್ನವನ್ನು ಮಾಡ್ತಾರೆ. ಇದು ಹೋಮ್ ರೂಲ್ ಚಳುವಳಿ ಹೆಚ್ಚಾಗಿ 5 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಒಂದು ವೇಳೆ 5 ಅಂಕಕ್ಕೆ ಕೊಡದಿದ್ದರೆ 10 ಅಂಕಕ್ಕೂ ಕೂಡ ಬರುವಂತಹ ಪ್ರಶ್ನೆ ಅಂತಲೇ ಹೇಳ್ಬೋದು. ಮುಖ್ಯವಾಗಿರುವಂತಹ ಪ್ರಶ್ನೆಯಾಗಿದೆ. ಇನ್ನು ಜಲಿಯನ್ ವಾಲ್ಬಾಗ್ ದುರಂತ. ಜಲಿಯನ್ ವಾಲ್ಬಾಗ್ ದುರಂತ ಕೂಡ ಹಾಗೆ ಮುಖ್ಯವಾಗಿರುವಂತಹ ಪ್ರಶ್ನೆ, 5 ಅಂಕಕ್ಕೆ ಒಂದು ಕೇಳಿಯೇ ಕೇಳುವಂತಹ ಪ್ರಶ್ನೆ ಅಂತಲೇ ಹೇಳ್ಬೋದು. ಹೋಮ್ ರೂಲ್ ಚಳುವಳಿ ಆಯಿತು. ಹೋಮ್ ರೂಲ್ ಚಳುವಳಿಯ ಕಾವು ಹೆಚ್ಚಾಗುತ್ತಿತ್ತು. ಇದರೊಂದಿಗೆ ತೀವ್ರಗಾಮಿಗಳು ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾದರು. ಮೊದಲನೆಯ ಮಹಾಯುದ್ಧದಲ್ಲಿ ಬ್ರಿಟಿಷರು ಇಕ್ಕಟ್ಟಿಗೆ ಸಿಲುಕಿದರು. ಭಾರತೀಯರ ನೆರವು ಈ ಸಂದರ್ಭದಲ್ಲಿ ಅವರಿಗೆ ಬೇಕಾಯಿತು. ಭಾರತೀಯರ ಅನೇಕ ಸಹಾಯವನ್ನು ಅವರು ಪಡೆದುಕೊಂಡರು. ನಂತರ ಭಾರತೀಯರನ್ನು ಸಮಾಧಾನಪಡಿಸುವ ಅಂಶಗಳು ಕೂಡ ಕಂಡುಬಂತು. ಭಾರತೀಯರನ್ನು ಸಮಾಧಾನಪಡಿಸುವ ಅಂಶಗಳು ಕೂಡ ಕಂಡುಬರ್ತದೆ. ರೌಲತ್ ಕಾಯ್ದೆಯ ಮುಖ್ಯಾಂಶಗಳು. ಇದಕ್ಕೋಸ್ಕರ ಅವರು ಏನು ಮಾಡಿದರು? ರೌಲತ್ ಕಾನೂನುಗಳನ್ನು ಜಾರಿಗೆ ತರ್ತಾರೆ. ಯಾಕೆ? ಭಾರತೀಯರನ್ನು ಸಮಾಧಾನಪಡಿಸಬೇಕು ಅಂತ ಬ್ರಿಟಿಷರು ಮಾಡಿರುವಂತಹದ್ದು. ಬ್ರಿಟಿಷರು ಏನು ಮಾಡ್ತಾರೆ? ಈ ಭಾರತೀಯರನ್ನು ಎಲ್ಲರೂ ಸಮಾಧಾನ ಪಡಿಸಬೇಕು, ಇಲ್ಲದಿದ್ದರೆ ಇವರು ಹೆಚ್ಚೆಚ್ಚು ಚಳುವಳಿಯನ್ನು ಮಾಡ್ತಾರೆ ಅಂತ ಹೇಳಿ ಒಂದು ರೌಲತ್ ಕಾನೂನುಗಳನ್ನು ತರ್ತಾರೆ. ಅದರಲ್ಲಿ ಕೆಲವೊಂದು ಏನು ಮಾಡ್ತಾರೆ, ಭಾರತೀಯರಿಗೆ ಖುಷಿ ಕೊಡುವಂಥ ವಿಚಾರಗಳನ್ನು ಮಾಡ್ತಾರೆ. ರೌಲತ್ ಕಾಯ್ದೆಯ ಪ್ರಕಾರ ಸಂಶಯ ಬಂದ ಯಾವುದೇ ವ್ಯಕ್ತಿಯನ್ನು ಬಂಧಿಸಿ ಶಿಕ್ಷೆಗೆ ಒಳಪಡಿಸಬಹುದಾಗಿತ್ತು. ಈ ಕಾಯ್ದೆಯಂತೆ ಪ್ರತ್ಯೇಕ ಕೋರ್ಟ್ ಸ್ಥಾಪಿಸಿ ಶಿಕ್ಷೆಯನ್ನು ವಿಧಿಸುವ ಅವಕಾಶ ಕೂಡ ನೀಡಲಾಯಿತು. ನಂತರ ಈ ರೀತಿಯ ಒಂದು ಕಾಯ್ದೆ ಮುನ್ಸೂಚನೆ ನೀಡದೆ, ಯಾವುದೇ ಒಂದು ಮುನ್ಸೂಚನೆ ನೀಡದೆ ವ್ಯಕ್ತಿಯನ್ನು ವಿಚಾರಣೆ ಒಳಪಡಿಸದೆ ಶಿಕ್ಷೆಯನ್ನು ವಿಧಿಸಬಹುದಾಗಿತ್ತು. ಅಲ್ಲದೆ 1 ವರ್ಷದಿಂದ 3 ವರ್ಷದವರೆಗೆ ಶಿಕ್ಷೆಯನ್ನು ವಿಧಿಸುವ ಅಧಿಕಾರ ಈ ಕಾಯ್ದೆಗಿತ್ತು. ರೌಲತ್ ಕಾಯ್ದೆ ಅಂತ ಮಾಡಿದರು. ಇದಾಗಲೇ ಹೋಮ್ ರೂಲ್ ಚಳುವಳಿ ಇತ್ತು. ಹೋಮ್ ರೂಲ್ ಚಳುವಳಿಯ ಕಾವು ಹೆಚ್ಚಾಗ್ತಾ ಇತ್ತು. ಅದನ್ನು ತಣಿಸಬೇಕು ಅಂತ ಹೇಳಿ ಅನೇಕ ಕಾರ್ಯಕ್ರಮಗಳು, ಕಾಯ್ದೆಗಳನ್ನು ಮಾಡ್ತಾರೆ. ಅದರಲ್ಲಿ ಅವರು ರೌಲತ್ ಕಾಯ್ದೆಯನ್ನು ಮಾಡಿ ಈ ರೀತಿಯ ಕೆಲವು ಮುಖ್ಯಾಂಶಗಳನ್ನು ಹೇಳ್ತಾರೆ. ಅಂದರೆ ಯಾವುದೇ ವ್ಯಕ್ತಿಯನ್ನು ಬಂಧಿಸುವ, ಶಿಕ್ಷಿಸುವ, ಒಳಪಡಿಸ್ಬೋದು, ಅವರನ್ನು ಯಾವುದೇ ಕೇಳದೆ ಶಿಕ್ಷೆಯನ್ನು ಕೊಡ್ಬೋದು, ಯಾವುದೇ ರೀತಿಯ ಒಂದು ವಿಚಾರಣೆ ಮಾಡದೆ ಅವರಿಗೆ ಶಿಕ್ಷೆ ವಿಧಿಸ್ಬೋದು ಎನ್ನುವಂಥದ್ದೆಲ್ಲ ಕಾನೂನು ಮಾಡಿದರು. ರೌಲತ್ ಕಾಯ್ದೆಯನ್ನು ವಿರೋಧಿಸಿ ಈ ಒಂದು ಕಾಯ್ದೆಯನ್ನು ವಿರೋಧ ಮಾಡ್ತಾರೆ. ಯಾರು? ಭಾರತೀಯರು. ವಿರೋಧಿಸಿ ಭಾರತಾದ್ಯಂತ ವ್ಯಾಪಕ ಟೀಕೆಗಳು ಕೂಡ ಕಂಡುಬಂದವು. ಮುಖ್ಯವಾಗಿ ಪಂಜಾಬಿನಲ್ಲಿ ಈ ಕಾಯ್ದೆಯ ಬಗ್ಗೆ ಜನ ಚಳುವಳಿಯನ್ನು ಕೂಡ ಪ್ರಾರಂಭಿಸಿದರು. ಪಂಜಾಬಿನಲ್ಲಿ ಡಾಕ್ಟರ್ ಸೈಫುದ್ದೀನ್ ಕಿಚಲು ಮತ್ತು ಸತ್ಯಪಾಲರನ್ನು ಬ್ರಿಟಿಷ್ ಸರ್ಕಾರ ಬಂಧಿಸ್ತದೆ. ಈ ಬಂಧನವನ್ನು ಪಂಜಾಬಿನ ಜನತೆ ವಿರೋಧ ಮಾಡ್ತಾರೆ. ಏಪ್ರಿಲ್ 13ರಂದು ಬ್ರಿಟಿಷರ ನೀತಿಗಳ ಬಗ್ಗೆ ಶಾಂತಿಯುತವಾದ ಚರ್ಚೆ ನಡೆಸಲು ಜಲಿಯನ್ ವಾಲಾಬಾಗ್ನಲ್ಲಿ ಸಭೆ ಸೇರ್ತಾರೆ. ಈ ಜಲಿಯನ್ ವಾಲಾಬಾಗ್ ಎನ್ನುವಂಥದ್ದು ಒಂದು ಪ್ರದೇಶ. ಆ ಜಾಗದಲ್ಲಿ ಜನರೆಲ್ಲರೂ ಆ ಒಂದು ಮಾತುಕತೆಯನ್ನಾಡಲಿಕ್ಕೆ ಸಭೆಯನ್ನು ಕೂಡ ಸೇರ್ತಾರೆ. ಶಾಂತಿಯುತ ಸಭೆ, ಅಲ್ಲಿ ಏನು ಜಗಳ ಇರೋದಿಲ್ಲ, ಯಾವುದೇ ರೀತಿಯ ಹೋರಾಟ ಕೂಡ ಇರೋದಿಲ್ಲ. ಶಾಂತಿಯುತ ಸಭೆ ಸೇರಿದ ಜನತೆಯ ಮೇಲೆ ಬ್ರಿಟಿಷ್ ಅಧಿಕಾರಿ ಒಬ್ಬ ಬಂದು ಏನು ಮಾಡ್ತಾನೆ? ಬ್ರಿಟಿಷ್ ಅಧಿಕಾರಿಯಾಗಿದ್ದಂತಹ ಜನರಲ್ ಡಯರ್ ಎನ್ನುವಂತಹ ವ್ಯಕ್ತಿ ಗುಂಡಿನ ದಾಳಿಯನ್ನು ನಡೆಸ್ತಾರೆ. ಯಾವುದೇ ಒಂದು ಮಾಹಿತಿ ಇಲ್ಲದೆ ಅಲ್ಲಿ ಶಾಂತಿಯುತವಾದ ಸಭೆ ಆಗ್ತಾ ಇರ್ತದೆ. ಎಲ್ಲಿ? ಜಲಿಯನ್ ವಾಲಾಬಾಗ್ನಲ್ಲಿ. ಆಗ ಬ್ರಿಟಿಷ್ ಅಧಿಕಾರಿ ಜನರಲ್ ಡಯರ್ ಬಂದು ಗುಂಡಿನ ದಾಳಿ ನಡೆಸುವ ಸೂಚನೆಯನ್ನು ಕೂಡ ಕೊಡ್ತಾರೆ. ಆ ಸೂಚನೆಯಂತೆ ಸಾವಿರಾರು ಜನರು ಅಮಾಯಕರನ್ನು ಈ ಒಂದು ಗುಂಡಿನ ದಾಳಿಗೆ ಸಾವನ್ನಪ್ಪುತ್ತಾರೆ. ಅಂದರೆ ಅಲ್ಲಿ ಶಾಂತಿಯುತ ಸಭೆ ಆಗ್ತಾ ಇರ್ತದೆ. ಆ ಒಬ್ಬ ಬ್ರಿಟಿಷ್ ಅಧಿಕಾರಿ ಬಂದು ಜನರಲ್ ಡಯರನ್ನು ಎನ್ನುವಂಥ ವ್ಯಕ್ತಿ ಗುಂಡಿನ ದಾಳಿ ನಡೆಸಿ ಅಂತ ಸೂಚನೆಯನ್ನು ಕೊಡ್ತಾರೆ. ಡಯರ್ನ ಈ ಕ್ರಮವನ್ನು ಭಾರತಾದ್ಯಂತ ಏನು ಮಾಡ್ತಾರೆ? ವಿರೋಧವನ್ನು ಮಾಡಿ ತಕ್ಷಣ ಬ್ರಿಟಿಷ್ ಸರ್ಕಾರ ಈ ಘಟನೆಯ ಬಗ್ಗೆ ಅಧ್ಯಯನವನ್ನು ನಡೆಸಿ ವರದಿಯನ್ನು ನೀಡುವಂತೆ ಹಂಟರ್ ಸಮಿತಿ ರಚಿಸಿತು. ಆದರೆ ಈ ಸಮಿತಿ ಡಯರ್ನ ಕ್ರಮ ಸಮರ್ಥಿಸಿಕೊಂಡಿತು. ಯಾಕಂದರೆ ಬ್ರಿಟಿಷರ ವಿರುದ್ಧ ಹೋಗಿ ಅವನು ಮಾಡಿದ್ದು ತಪ್ಪು ಅಂತ ಹೇಳಿದಾಗ ಒಪ್ಪಿಕೊಳ್ಳಿಕ್ಕೆ ಅವರು ರೆಡಿ ಇದ್ದಾರಾ? ಇಲ್ಲ. ಆಗ ಅವರು ಅದನ್ನು ಆ ಒಂದು ಡಯರ್ ಮಾಡಿದ್ದೇ ಸರಿ ಅಂತ ಸಮರ್ಥಿಸಿಕೊಳ್ತಾರೆ. ಆಗ 1919 ಏಪ್ರಿಲ್ 13ರ ಜಲಿಯನ್ ವಾಲಾಬಾಗ್ ದುರಂತದ ಪರಿಣಾಮವಾಗಿ ಗಾಂಧೀಜಿಯವರು ಏನು ಮಾಡ್ತಾರೆ? ಬ್ರಿಟಿಷರ ನೀತಿಗಳನ್ನು ವಿರೋಧಿಸಿದರು ಮತ್ತು ಸಕ್ರಿಯವಾಗಿ ಭಾರತದ ರಾಷ್ಟ್ರೀಯ ಚಳುವಳಿಗೆ ಧುಮುಕಿದರು. ಹಂಟರ್ ಸಮಿತಿಯ ವರದಿಯನ್ನು ಟೀಕಿಸಿದ ಗಾಂಧೀಜಿಯವರು ಭಾರತದಲ್ಲಿ ಖಿಲಾಫತ್ ಚಳುವಳಿಯೊಂದಿಗೆ ಅಸಹಕಾರ ಚಳುವಳಿಯನ್ನು ಕೂಡ ಆರಂಭ ಮಾಡ್ತಾರೆ. ಇವಿಷ್ಟು ಜಲಿಯನ್ ವಾಲಾಬಾಗ್ನ ದುರಂತ, ಅದಾದ ಜೊತೆಗೆ ಹೋಮ್ ರೂಲ್ ಚಳುವಳಿ, ತೀವ್ರಗಾಮಿಗಳ ಬೆಳವಣಿಗೆಗೆ ಕಾರಣಗಳು. ಈ ಮೂರು ಕೂಡ ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆ. ಅದನ್ನು ಮೂರನ್ನು ಕೂಡ ಓದ್ಕೊಳ್ಳೇಬೇಕು ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಖಿಲಾಫತ್, ಅಸಹಕಾರ ಆಂದೋಲನ, ಕಾನೂನು ಭಂಗ ಚಳುವಳಿ ಇವೆಲ್ಲ ಕೂಡ ವಿವರಣೆಯನ್ನು ತಿಳಿತಾ ಹೋಗುವ ಸ್ನೇಹಿತರೆ. ಧನ್ಯವಾದಗಳು.